ಅದಕ್ಕೆ ರೇವಣ ಸಿದ್ಧ ಮಾಸ್ತರ್ ಬಂದ್ ಬರೋಣ ಅವ್ರಂದ್ರು.
ಏನಂದಾರಿಪ್ಪ?
ಏನೇನಾರ ಮಾತಾಡಿದ್ರೆ ಕೆರೂರು ಗ್ರಾಮದವ್ರು ಬಿಡ ಮಕ್ಕಳ ಅಲ್ಲ.
ಹೋ ಹೋ ಹೋ, ಕೆರೂರ್ ಗ್ರಾಮದವ್ರ ಮಕ್ಕಳಾದ್ರ ಅವ್ರಿಗೆ.
ಅಲ್ಲ, ಕೆರೂರು ಗ್ರಾಮದವ್ರು ಬಿಡ ಮಕ್ಕಳಲ್ಲ. ಹಾಡವ ಚಲೋ ಹಾಡ್ತಾನ ಮರಾಯ, ಹಾಡೋರ್ನ ಹೊಡಸ್ತೀನಿ, ಮಾತಾಡವ ಬಂದ್.
ಅಲ್ಲ, ರೇವಣ ಸಿದ್ದನಾಗ ಕೆರೂರ್ ಮಕ್ಕಳಾದ್ರ ಏನ್ ಹೆಂಗ?
ಅಲ್ಲಿ ನಿನಗ ಅವ್ರ ಮಕ್ಕಳು, ಅವ್ರ ಕಿಮ್ಮತ್ತ ಕಳಿತೀನಿ, ಹಾಡೋರ್ ಕಿಮ್ಮತ್ತ.
ಹಿಂಗ್ಯಾಂಗ್ರಿ ಸರ್?
ಅಲ್ಲದೇನೋ ಅಂತಾರ ನೋಡು, ಗಣ ಶಾಣ್ಯ ಗಣ ಶಾಣ್ಯ ಗಣ ಶಾಣ್ಯ ಮಾಸ್ತರ್ ಅನ್ಕೂಡ್ಲೆ ಅವ ಶಾಣೆ ಹೆಂಡತಿಗೆ ಅವ್ವ ಅಂತಿದ್ನ ಶಾಣೆ.
ಹಂಗ ಆಗ್ಬಾರ್ದತ್ ವಿಷಯ ಹೊತ್ತು ಮುಣುಗ್ತಾನ.
ನಿನ್ನ ಉಪ್ಪರಿಗೆ ಮ್ಯಾಗ ಕುಂದ್ರಸಾಕತ್ತಿನ.
ಹೌದಾ?
ನಿನಗ ಬೈದಿಲ್ಲ.
ಹೌದ್.
ಅನುಭವದ ಮಾಸ್ತರ್ ಅಂತ ಹೇಳಿ ಯಾಕೆ ಹಿರಿಯರ ಅಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಹಿರಿಯರಲ್ಲಿ ಸ್ಟ್ಯಾಂಡ್ ಹರನಾಳ ಗ್ರಾಮದ ಕಲಾವಿದರಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳಿ ಮಹಾತ್ಮರೊಂದು ಮಾತಿನಲ್ಲಿ ಮಾತು ಹಿಂಗೆ ಹೇಳ್ತಾರೆ ಬಸವರಾಜ. ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ, ಗೊಳ್ಳ ಕುಟ್ಟಿದಲ್ಲಿ ಭತ್ತ ಉಂಟೆ, ಕಳ್ಳರು ಸುಳಿದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ, ಹೊಟ್ಟು ತೂರಿ ಕೈ ಹೊಟ್ಟಾದಂತೆ ರಾಮನಾಥ. ಸ್ವಲ್ಪ ಶಾಂತತೆ ಕಾಪಾಡ್ರಿ. ಚಂತನ ಗಾಣ ಹೊಡೆದೇವಂದ್ರೆ ಎಣ್ಣೆ ಬರುವುದಿಲ್ಲ, ಯಾಕಂದ್ರೆ ಎಳ್ಳ ಇರುವುದಿಲ್ಲ. ಗೊಳ್ಳು ಕುಟ್ಟಿದರೆ ಭತ್ತ ಉಂಟೆ. ಭತ್ತ ಕುಟ್ಟಿದ್ರೆ ಅಕ್ಕಿ ಸಿಗ್ತದ ಬಸವರಾಜ, ಗೊಳ್ಳು ಕುಟ್ಟಿದ್ರೆ ಭತ್ತ ಸಿಗುದಿಲ್ಲ. ಕಳ್ಳರು ಸುಳಿದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ? ಕಳ್ಳರು ಸುಳ್ಳರು ಸುಳಿದಾಡುವಂತ ದಾರಿ ಒಳಗ ಗಳಿಕೆ ಎಂದೂ ಆಗುದಿಲ್ಲ. ಹೊಟ್ಟು ತೂರಿ ಕೈ ಹೊಟ್ಟಾದಂತೆ ರಾಮನಾಥ. ದೇಸುಣಿಗಿ ಗ್ರಾಮದೊಳಗೆ ಇವತ್ತು ವ್ಯವಹಾರ ಭತ್ತ ತೂರದಂಗ ಆಗ್ಬೇಕು, ಹೊಟ್ಟು ತೂರದಂಗ ಆಗ್ಬಾರ್ದು. ಹೋದ ಪಾಳ್ಯದೊಳಗ ನಾ ಏನ್ ಮಾತಾಡಿನಿ, ಸರ್ಜೋಡಿ ಕಲಾವಂತರು ಬಂದ್ ಏನೇನು ಮಾತಾಡ್ಯಾರ, ಕುಡಿರುವಂತ ಜನ ಅನುಭವದವರೇ ಇದ್ದೀರಿ. ಎಲ್ಲಾ ಕಲಾವಂತರು ದೇಸುಣಿಗೆ ಗ್ರಾಮಕ್ಕೆ ಬಂದೇ ಹೋಗ್ಯಾರ. ದೇಸುಣಿಗೆ ಗ್ರಾಮಕ್ಕ ಎಲ್ಲಾ ಕಲಾವಂತರು ಬಂದ್ ಹೋಗ್ಯಾರ. ಇಲ್ಲೆಲ್ಲ ಹಳೆ ಕಲಾವಂತರು, ಹಳೆ ಕಲಾವಂತರು ಎಷ್ಟು ಮಂದಿ ಅದಾರಲ್ಲ, ಎಲ್ಲಾ ಕಲಾವಂತರು ನಿಮ್ ಊರಿಗೆ ಬಂದ್ ಹೋಗ್ಯಾರ.
ಆಹಾ, ಹೋಗ್ಯಾರ ಹೋಗ್ಯಾರಿಪ್ಪ ಹೋಗ್ಯಾರ.
ಬಾಳ ಲಕ್ಷ ಇಟ್ಟು ಕೇಳ್ರಿ ಜನ.
ಹಾ ಹಾ.
ಅಣ್ಣ ಸ್ವಲ್ಪ ಶಾಂತ ಕಾಪಾಡ್ರಿ.
ನಾ ಹೋದ ಪಾಳ್ಯದೊಳಗೆ ಏನ್ ಮಾತಾಡೀನಿ ಬಸವರಾಜ?
ಏನಂತ ಮಾಡ್ರಿಪ್ಪ? ಏನಿಲ್ಲ, ಬರೇ ಸ್ತೋತ್ರ ಮಾಡ್ರಿ, ತಳಕ್ ಕೂತ್ರಿ ಅಷ್ಟೇ.
ಸ್ತೋತ್ರ ಮಾಡಿ ಮುಂದಿನ ಪಾಳ್ಯಕ್ ನಮ್ಮ ಸರ್ಜೋಡಿ ಮಾಸ್ತರ್ ಅನುಭವಿಗಳಾಗಿರುವಂತವ್ರು.
ಹಾವ್ ಗಬಸಾಳಿ ರೇವಣ ಸಿದ್ಧ ಸರು.
ಗಬಸಾಳ್ಗಿ ರೇವಣ ಸಿದ್ಧ ಸರ್ ಯಾವ ವಿಷಯ ಮಾತಾಡಿ ನನಗ್ ಬಿಡ್ತಾರಲ್ಲ, ಆ ವಿಷಯ ಮಾತಾಡ್ಲಕ್ ಪ್ರಯತ್ನ ಮಾಡ್ತೀನಿ ಅಂತ ನಾ ಹೇಳಿನಿ.
ಹೌದು.
ಯಾಕ್ರಿ ಹಿರಿಯರ್ ಕೇಳಿರಿ ನೀವೆಲ್ಲ.
ಹಾ ಹಾ ಅವ್ರೇನಂತಾರ ಆ ಮಾತಿಗೆ ಸರ್ಗಳು ಏನಂದಾರು?
ಅದಕ್ಕೆ ರೇವಣ ಸಿದ್ಧ ಮಾಸ್ತರ್ ಬಂದ್ ಬರೋಣ ಅವ್ರಂದ್ರು.
ಏನಂದಾರಿಪ್ಪ?
ಏನೇನಾರ ಮಾತಾಡಿದ್ರೆ ಕೆರೂರು ಗ್ರಾಮದವ್ರು ಬಿಡ ಮಕ್ಕಳ ಅಲ್ಲ.
ಹೋ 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 ಕೆರೂರ್ ಗ್ರಾಮದವ್ರ ಮಕ್ಕಳಾದ್ರ ಅವ್ರಿಗೆ.
ಅಲ್ಲ, ಕೆರೂರು ಗ್ರಾಮದವ್ರು ಬಿಡ ಮಕ್ಕಳಲ್ಲ. ಹಾಡವ್ ಚಲೋ ಹಾಡ್ತಾನ ಮರಾಯ, ಹಾಡೋರ್ನ ಹೊಡಸ್ತೀನಿ ಮಾತಾಡವ್ ಬಂದ್.
ಅಲ್ಲ, ರೇವಣ ಸಿದ್ದನಾಗ ಕೆರೂರ್ ಮಕ್ಕಳಾದ್ರ ಏನ್ ಹೆಂಗ?
ಅಲ್ಲಿ ನಿನಗ ಅವ್ರ ಮಕ್ಕಳು, ಅವ್ರ ಕಿಮ್ಮತ್ತ ಕಳಿತೀನಿ, ಹಾಡೋರ್ ಕಿಮ್ಮತ್ತ.
ಹಿಂಗ್ಯಾಂಗ್ರಿ ಸರ್?
ಅಲ್ಲದೇನೋ ಅಂತಾರ ನೋಡು, ಗಣಶಾಣ್ಯ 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 ಮಾಸ್ತರ್ ಅನ್ಕೂಡ್ಲೆ ಅವ ಶಾಣೆ ಹೆಂಡತಿಗೆ ಅವ್ವ ಅಂತಿದ್ನ ಶಾಣೆ.
ಹಂಗ ಆಗ್ಬಾರ್ದತ್ ವಿಷಯ ಹೊತ್ತು ಮುಣುಗ್ತಾನ.
ನಿನ್ನ ಉಪ್ಪರಿಗೆ ಮ್ಯಾಗ ಕುಂದ್ರಸಾಕತ್ತಿನ.
ಹೌದಾ?
ನಿನಗ ಬೈದಿಲ್ಲ.
ಹೌದ್.
ಅನುಭವದ ಮಾಸ್ತರ್ ಅಂತ ಹೇಳಿ ಯಾಕ್ರಿ ಹಿರಿಯರ?
ಹೌದ್.
ನಾ ಏನ್ ನಿಮಗ ಚ್ಯುತಿ ಬರಂಗ, ನಿಮಗ ಭಟ್ಟ ಬರಂಗ, ನೀವು ಮ್ಯಾಯಿನವ್ರು ಸುಮಾರು ಅದಿರಿ ಅಂತ ನಾ ಏನಂದಿಲ್ಲ.
ಹಾ ಹಾ ಹೌದ್.
ಅನುಭವ ಕಲಾದವ್ರು ಇದ್ದೀರಿ, ನೀವೇನ್ ಮಾತಾಡ್ತೀರಿ ಮಾತಾಡ್ರಿ. ಈ ಕೂಡಿರುವಂತ ದೈವ ನಾವು ನೀವು ಬೇಡದಟ್ ರೊಕ್ಕ ಕೊಟ್ಟು ಕರಿಸ್ಯಾರ.
ಕರ್ಸ್ಯಾರ ಕರ್ಸ್ಯಾರು.
ಅವ್ರ ಇದ್ದ ಕೆಲಸ ಬಿಟ್ಟು ಬಂದು ಆ ದೇವಿ ಮುಂದೆ ಇವತ್ತು ಹಾಡ್ಕಿ ರೊಕ್ಕ ಕೊಟ್ಟು ಹಾಡ್ಕಿ ಕರ್ಸೋಪ ಅಂದ್ರ ಏನ್ ಹಾಡ್ತಾರ ಏನ್ ಮಾತಾಡ್ತಾರ ಅಂತ ಕೇಳಾಕ್ ಕೂತಾರ.
ಹಾ ಹಾ
ಇದ್ದ ಕೆಲಸ ಬಿಟ್ಟು ಬಂದು ಕುಂದ್ರುದು ಅಟ್ಟೆ ಅಲ್ಲ ಬಸವರಾಜ.
ಹೌದ್. ಹಾ, ಏನ್ ಮಾಡತ್ತಾರು?
ನಾವ್ ಕೇಳ್ದಟ್ ರೊಕ್ಕ ಕುಡ್ದ ಅಟ್ಟೆ ಅಲ್ಲ, ಹಾಡ್ದಂಗ ಹಾಡ್ದಂಗ 150 110 50 ಆಯರಿ ಮಾಡಾಕತ್ತಾರ.
ನುಡಿಗೆ ನೂರ್ ನೂರ್ ಮಾಡತ್ತಾರ, ನುಡಿಗೆ ಒಂದೊಂದ್ ನುಡಿಗೆ ನೂರ್ ನೂರು ಹೌದ್.
ಮಾಡಾಕತ್ತಾರ ಇಲ್ಲ? ಮತ್ತ ನಾವೇನ್ ಕಿಮ್ಮತ್ ಬರು ಮಾತ್ ಮಾತಾಡಕತ್ತೇವಿ?
ಏನ್ ಮೂರ್ ಹಾದಿ ಮೊನ್ನೆ ಇಲ್ಲಪ್ಪ.
ಬರೇ ಬೆಂಕಿ ಹತ್ತಂತ ಮಾತು ಮಾತಾಡಿದ್ರೆ ನಾವು ಶಾಣ್ಯಾರಲ್ಲ, ಬಾಳ ಪಂಡಿತರಲ್ಲ.
ಹಾ ಹಾ ಹೌದ್.
ಜಗತ್ತದಲ್ಲಿ ಮಹಾತ್ಮರು ತುಳಿದು ಹೋದಂತ ಪುಣ್ಯಭೂಮಿ ಜೇವರ್ಗಿ ತಾಲೂಕ.
ಹೌದ್.
ಯಾಕ್ರಿ ಹಿರಿಯರ?
ಹೌದಪ್ಪ, ಹೌದು.
ಇದೇ ಅಳಗುಂಡಿಗೆ ಶರಣ ಬಸಪ್ಪ ಕಡಕೋಳ ಮಡ್ಯಾಳಪ್ಪ ಮುತ್ಯ ತುಳಿದ ಭೂಮಿಲಿ ಅದು, ಹೌದಿಲ್ಲ? ಮತ್ತ ಅಂತ ಮಹಾತ್ಮರು ತುಳಿದ ಭೂಮಿಯಾಗ ಬಂದು ಎತ್ತೆತ್ತರ ಮಾತಾಡ್ತೆ ಅಂದ್ರ ಪುಣ್ಯಾತ್ಮ ಅಂತವ್ರ ಕಿಮ್ಮತ್ತ ಕಳಿಂಬ್ಯಾಡ, ಅಂತವ್ರ ಕಿಮ್ಮತ್ತ ಕಳಿಂಬ್ಯಾಡ. ಕಡಕೋಳ ಮಡ್ಯಾಳಪ್ಪ ಮುತ್ಯ ಆಗಿನ ಕಾಲಕ್ಕ ಇವ ತಂದಿಲ್ಲಾರೆ ಹುಟ್ಟಿದ ಮಗ ಅಂತೇಳಿ ಅಳಗುಂಡ್ಗಿ ಶರಣ ಬಸಪ್ಪನ ಬಲಿ ಬಂದ. ಅಳಗುಂಡ್ಗಿ ಶರಣ ಬಸಪ್ಪನ ಬಲಿ ಬಂದಕ್ಕೆಂದ ದೀಕ್ಷಾ ತಗೋಬೇಕಂತ ಅಂದ್ಕೂಡ್ಲೆ ಆ ಕಡಕೋಳ ಮಡ್ಯಾಳಪ್ಪ ಮುತ್ಯಾಗ ಯಾರೂ ದೀಕ್ಷೆ ಕೊಡ್ಲಿಲ್ಲ.
ದೀಕ್ಷೆ ಕೊಡ್ಲಿಕ್ಕೆ ಕೊಡುದಿಲ್ಲ ಅಂದ ಬಳಕ ಅಳಗುಂಡಿಗೆ ಶರಣ ಬಸಪ್ಪನ ಗುರು ಯಾರು? ಕಲಿಕೇರಿಯ ಮರುಳಾರಾಧ್ಯ ಸ್ವಾಮಿಗಳು. ಕಲಿಕೇರಿಯ ಮರುಳಾರಾಧ್ಯ ಸ್ವಾಮಿಗಳ ಬಳಿ ಹೋಗಿ ದೀಕ್ಷೆ ಕೊಟ್ಟ. ಅವಾಗ ಈ ಸದ್ದ ಏನ ಅರಳುಗುಂಡಿಗೆ ಅದಲ್ಲ, ಆ ಅರಳುಗುಂಡಿಗೆ ಒಂದು ಮಠ ಅದ, ಶಾಖಾ ಮಠ ಅದ. ಯಾರ್ದು? ಯಾರ ಶಾಖಾ ಮಠ ಐತಿ ಅಲ್ಲಿ? ಹೊಸ ಹಳಿಪ್ಯಾಟಿ ಬಸೈ ಸ್ವಾಮಿಗಳ ಮಠ ಅದ. ಈ ಸದ್ ಹೋಗಿ ನೋಡಿದ್ರ ಅದ. ಹಳಿಪ್ಯಾಟಿ ಬಸೈ ಸ್ವಾಮಿಗಳಂದ್ರೆ ಯಾರು? ಅಫಜಲಪುರದ ಮೊದಲನೇ ಹೆಸರ ಹಳಿಪ್ಯಾಟಿ, ಆಲಮೇಲದ ಮೊದಲನೇ ಹೆಸರ ಹೊಸಪ್ಯಾಟಿ. ಅಫಜಲಪುರದ ಆಗಿನ ಕಾಲಕ್ಕೆ ಹಳಿಪ್ಯಾಟಿ ಅಂತಿದ್ರು. ಆ ಹಳಿಪ್ಯಾಟಿ ಬಸೈ ಸ್ವಾಮಿಗಳ ಮಠ ಆಯ್ತ ಅಳಗುಂಡಿಗೆಗೆ. ಆ ಅಳಗುಂಡಿಗೆ ಶರಣ ಬಸಪ್ಪ ಆ ಬಸೈ ಸ್ವಾಮಿಗಳು ಅನ್ನತ್ತ, ಯಪ್ಪ, ತಂದಿಲ್ಲರೆ ಹುಟ್ಟಿದ ಮಗ ಅಂತೇಳಿ ಈ ಕಡಕೋಳ ಮಡ್ಯಾಳಪ್ಪ ಯಾರು ದೀಕ್ಷೆ ಕೊಡಲ್ರಾಗ್ಯಾರ, ನೀವು ದೀಕ್ಷೆ ಕೊಡ್ರಿ ಯಪ್ಪ ಅಂತೇಳಿ ಅಂದ. ಅವಾಗ ಬಸೈ ಸ್ವಾಮಿ ಅನ್ನತ್ತ, ತಂದಿಲ್ಲಾರೆ ಹುಟ್ಟಿದ ಮಗನಿಗೆ ನಾ ದೀಕ್ಷೆ ಕೊಟ್ರೆ ಸಮಾಜ ಎಲ್ಲ ನನ್ನ ಬಹಿಷ್ಕಾರ ಹಾಕ್ತದ. ಏ ಮಡ್ಯಾಳಪ್ಪ, ನಿನಗರ ತಿಳಿತದಿಲ್ಲ, ಇಂಥ ಮಕ್ಕಳಿಗೆ ನಾ ದೀಕ್ಷೆ ಕೊಡಂಗಿಲ್ಲ ಅಂದವ. ಯಾಕಾಗೋಲ್ ಯಾಕತ್ತೆ ದೀಕ್ಷೆ ಕೊಡ್ಲಿಕ್ಕಂದ್ರ ಬಿಡೋಲ್ ಯಾಕತ್ತೇಳಿಕೆಂದ ಕಲಿಕೇರಿಗೆ ಹೋಗಿ ಮರುಳಾರಾಧ್ಯ ಸ್ವಾಮಿಗಳ ಬಳಿ ದೀಕ್ಷೆ ಕೊಡಿಸಿದ. ಯಾರಿಗೀ? ಕಡ್ಕೊಳ ಮಡ್ಯಾಳಪ್ಪಗ. ಮುಂದ ಈ ತಂದಿಲ್ಲಾರ ಮಗನಿಗೆ ದೀಕ್ಷೆ ಕೊಟ್ಟು ಲಿಂಗ ಕಡ್ಸ್ಯಾನ ಅಂತ ಹೇಳಿ ಅರಳುಗುಂಡಿಗೆ ಬಿಟ್ಟು ಹೊರಗೆ ಹಾಕಿದ್ರು. ಯಾರನ್ನ? ಕಲಬುರಗಿ ಶರಣ ಬಸಪ್ಪನ್ನ. ಹೌದಿಲ್ಲ? ಅವಾಗ ಹೊರಗೆ ಹಾಕುವ ಕಾಲಕ್ಕ ಒಂದ ದಿನದಾಗ ರಾತ್ರಿ ಅರಳುಗುಂಡಿಗ್ಯಾಗ ಮತ್ತು ಶರಣ ಬಸಪ್ಪನ ಕಡ್ಕೊಳ ಮಡ್ಯಾಳಪ್ಪನ ಕೂನಿ ಮಾಡ್ಬೇಕು, ಜೀವ ಹೊಡಿಬೇಕತ್ ನಿತ್ರ ಆಗಿನ ಕಾಲಕ್ಕ. ಸಾಯಿ ಹೊಡಿಬೇಕತ್ ನಿತ್ರು. ದಾಸೋಗ ಕೋಲ್ಯಾಗ ರೊಟ್ಟಿ ಮಾಡಕ್ಕಿದ್ದಳಲ್ಲ ಒಬ್ಬಾಕಿ ಮಾದೇವಿ ಅನ್ನುವಂತ ಶರಣಂ ಹೆಣ್ಮಗಳು, ಅಕ್ಕಿ ಹೇಳಿಲ್ಲತ್ತ, ಯಪ್ಪ, ರಾತ್ರೋ ರಾತ್ರಿ ನಮ್ಮ ಊರ್ ಬಿಟ್ಟು ಹೋಗ್ರಿ, ನಿಮ್ಮನ್ನ ಜೀವ ಹೊಡಿಲಾಕ್ ತಯಾರಾಗ್ಯಾರ ಅಂದಳು ಅಕ್ಕಿ ಹೆಣ್ಮಗಳು. ಕಿವಿಗೆ ಬಿದ್ದಿತ್ತು. ಅವಾಗ ಹೆಣ್ಮಗಳ ಮಾತು ಕೇಳಿ ಅವಾಗ ಅಳಗುಂಡಿಗೆ ಶರಣ ಬಸಪ್ಪ ಮುತ್ಯ ಕಡ್ಕೊಳ ಮಡ್ಯಾಳಪ್ಪ ಹೇಳ್ತಾನ, ಇವತ್ತಿಗೆ ನನ್ನ ಮಠ ಬಿಟ್ಟು ನೀವು ಹೊಂಟು ಹೋಗ್ಬೇಕು, ಕಡ್ಕೊಳಕ್ ನಿನ್ನ ಕಡಿ ಮಠ ಆಗ್ತದ, ಅಲ್ಲೇ ಹೋಗಿ ವಾಸ ಮಾಡಂದ ಶರಣ ಬಸಪ್ಪ ಮುತ್ಯ ಮಡ್ಯಾಳಪ್ಪಗ. ಹೌದಿಲ್ಲ? ಅವಾಗ ಶರಣ ಬಸಪ್ಪ ಮುತ್ಯನ ಮಾತು ಕೇಳಿ ಕಡಕೋಳ ಮಡ್ಯಾಳಪ್ಪ ಮುತ್ಯ ಇದೇ ಯಡ್ರಾಮಿ ಮ್ಯಾಗ ಹಾಸಿ ಬರ್ತಿದ್ದ. ಯಡ್ರಾಮಿ ಮ್ಯಾಗ ಹಾಸಿ ಕಡ್ಕೊಳಕ್ ಬರುವ ಹೊತ್ನ್ಯಾಗ ಆ ಯಡ್ರಾಮಿ ಊರಾಗ ಹಾಸಿ ಬರ್ತಿದ್ನತ್ತ. ಯಡ್ರಾಮಿ ಊರಾಗಿನ ಜನ ಅಂದ್ರತ್ತ, ದಯವಿಟ್ಟು ನನ್ನ ಮಾತು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಆ ಪುರಾಣದಾಗ ಇದ್ದಿದ್ ನಾ ಹೇಳಾಕತ್ತ ಹಂಗ, ಯಾಕಂದ್ರ ನಾನು ಶ್ರಾವಣದ ಪುರಾಣ ಹೇಳಕ್ ಹೋಗ್ತೀನಿ. ಹೌದಿಲ್ಲ? ಆ ಯಡ್ರಾಮಿ ಜನ ಕಡ್ಕೊಳ ಮಡ್ಯಾಳಪ್ಪಗ ಅಂದ್ರತ್ತ, ಏ ಮಡ್ಯಾಳಪ್ಪ, ಆ ಕಡ್ಕೊಳಕ್ ಯಾಕೆ ಹೊಕ್ಕಿ, ಅಲ್ಲಿ ಕೆಟ್ಟ ಕಾಟಗರ ಅಂದ ಅದಾರ ಅನ್ನತ್ತವ.
ಅಲ್ಲಿ ಕಾಟಗರದಾರ ಅಂದ್ರ ಕಡ್ಕೊಳದಾಗ ಅಂಬಿಗೇರ ಸಮಾಜಿ ಜನ ಜಾಸ್ತಿ ಅದ. ಆ ಕಡ್ಕೊಳಕ್ ಹೋಗ್ಬೇಡ, ಅಲ್ಲಿ ಕಾಟಗರದಾರ, ನಮ್ಮೂರ್ ಯಡ್ರಾಮೆಗೆ ವಾಸ ಮಾಡು, ನಿನಗೊಂದ್ ಮಠ ಕಟ್ಟಿ ಕೊಡ್ತೇವಿ, ನಿನ್ನ ದಿನ ಭಿನ್ನ ಕರಿತೇವಿ ಅಂದ್ರು. ಯಾರು? ಯಡ್ರಾಮ್ಯಾಗಿನ ಜನ. ಆ ತತ್ವಜ್ಞಾನಿ ಕಡಕೋಳ ಮಡ್ಯಾಳಪ್ಪ ಏನನ್ಬೇಕ್ರಿ ಯಡ್ರಾಮಿ ಮಂದಿಗೆ? ಯಪ್ಪ, ಕಡ್ಕೊಳದ ಕಾಟಗರದಾರ ಅಂತಾರಲ್ಲ, ನೀವೇ ಬೇಷ್ ಅಂದ್ರ ಅವ್ರು ನನ್ನ ಹೊತ್ಕೊಂಡು ತಿರ್ಗ್ಯಾಡ್ತಾರ ಕರೆ. ಆ ಕಾಟಗರಕಿನ ನೀವು ಯಡ್ರಾಮಿ ಮಂದಿ ಕೀಟಗರು ಅನ್ನತ್ತವ. ನಾ ಇಲ್ಲಿ ಅಲ್ಲೇ ಅಲ್ಲೇ ಇರ್ತೀನಿ ಅಂದವ. ಆಯ್ತು, ತೊಡೆ ದಿನ ಇದ್ದು ಹೋಗ್ಯಪ್ಪ ಅಂದ್ರು ಯಡ್ರಾಮಿ ಮಂದಿ. ಆಯ್ತು ಅಂತೇಳಿ ತೊಡೆ ದಿನ ಆ ಯಡ್ರಾಮಿ ಊರಾಗಿದ್ದ ಮಡ್ಯಾಳಪ್ಪ. ಅವಾಗ ಆ ಊರಾನ ಗೌಡ, ಈ ಊರಾನ ಹೆಂಗ ದೊಡ್ಡ ದೊಡ್ಡ ಗೌಡ್ರ ಇದಿರ್ಲ, ಅವಾಗ ಯಡ್ರಾಮಿ ಊರ ಗೌಡ ಆಗಿನ ಕಾಲಕ್ಕೆ ಬಿಳಿಜೋಳ ರಾಶಿ ಮಾಡ್ಬೇಕಾಗಿತ್ತಂದ್ರ ಹಂತಿ ಹೊಡೆದು ರಾಶಿ ಮಾಡುವಂತ ಕಾಲ ಆಗಿನ ಕಾಲ. ಒಂದ ಚೀಲ ಜೋಳ ಆದ್ರೂ ಚರ್ಗ ಮಾಡ್ಕೊಂಡ್ ರಾಶಿ ಮಾಡ್ತಿದ್ರು ಆಗಿನ ಕಾಲ ಹಿರಿಯರು. ಆಗಿನ ಕಾಲ ಹಿರಿಯರು ಒಂದ ಚೀಲ ಜೋಳ ಆದ್ರೂ ಚಿಂತಿಲ್ಲ, ರಾಶಿ ಚರ್ಗ ಮಾಡೇ ರಾಶಿ ಅವಾಗ, ಹೌದಿಲ್ಲ? ಈ ಸದ್ದ ಒಂದ ಕಟ್ಟ ತೊಗರಿ ಆಗೋಲ್ಯಾಕ ಪಾರ್ಟಿ ಮಾಡೇ ರಾಶಿ ಮನಿಗೆ. ಈಗ ರಗತ ಸಿಂಬಡಿಸಿ ರಾಶಿ ಮನಿಗೆ ಬರಾಕತ್ತಾವ ಈಗ. ಅವಾಗ ಚರ್ಗ ಮಾಡಿ ರಾಶಿ ತರ್ತಿದ್ರಲ್ಲ, ಅವಾಗ ಯಡ್ರಾಮಿ ಊರುಗೌಡ 101 ಮಂದಿ ಸ್ವಾಮಿಗಳನ್ನ ಊಟಕ್ಕೆ ಕುಡಿಸಿದ್ದ ತನ್ನ ಹೊಲದನಾರ. ಎದಕ್ಕ? ಚರ್ಗಕ್ಕ. ರಾಶಿ ಸಲುವಾಗಿ 101 ಮಂದಿ ಜಂಗಮರನ್ನ ಭಿನ್ನಾಯ ಕೂಡಿಸಿ ಎಲ್ಲರಿಗೆ ಊಟ ಹಾಕಿ ಚರ್ಗ ಮಾಡ್ಬೇಕು, ರಾಶಿ ಮಾಡ್ಬೇಕಂತ ಯಡ್ರಾಮಿ ಊರ್ ಗೌಡ. ಅವಾಗ ಒಬ್ಬ ಸ್ವಾಮಿ ಕಡ್ಕೊಳ ಮಡ್ಯಾಳಪ್ಪನ ಗೆಳೆಯ ಇದ್ದ. ಆ ಊರ್ಗೌಡ ಬಿನ್ನಾಯ ಕರೆದಾನ, ಬಾರೋ ಮಡ್ಯಾಳಪ್ಪ ಹೋಗು ಮತ್ತೆ ಮಡ್ಯಾಳಪ್ಪನ ಕರ್ಕೊಂಡು ಆ ಹೊಲಕ್ ಹೋದತ್ತ. ಎಲ್ಲಾ ಸ್ವಾಮಿಗಳು ಸಾಲ ಪಂಕ್ತಿ ಕೂತಿತ್ರಿ, ಊಟ ಕೂತಿತ್ತು. ಸ್ವಾಮಿಗಳ ಪಂಕ್ತಿ ಹೋಗಿ ಮಡ್ಯಾಳಪ್ಪ ಕೂತ. ಉಳಿದ ಸ್ವಾಮಿಗಳು ಅಂದ್ರ ನಮ್ಮಂತವ್ರ ಎಲ್ಲಾರು, ಈ ಕಡಕೋಳ ಮಡ್ಯಾಳಪ್ಪರ ಜಾತಿಲಿಂದ ಜಂಗ್ ಮಾಲಿವ. ಸ್ವಾಮಿಗಳ ಪಂಕ್ತಿಯಾಗ ಬಂದು ಕೂತಾನಂದ್ರ ಮೊದಲು ಮಡ್ಯಾಳಪ್ಪನ ಊಟರ ಮುಗಿಬೇಕು, ಇಲ್ಲಿಕಂದ್ರ ನಮ್ಮದು ಊಟರ ಮುಗಿಬೇಕು, ಅವನ ಜೋಡಿ ನಾವು ಊಟ ಮಾಡುದಿಲ್ಲ. ಉಳಿದ ಸ್ವಾಮಿಗಳು ಎದ್ದು ನಿತ್ರ ತಕರಾರ್ ತಗೋರು. ಯಾಕ್ರಿ ಸ್ವಾಮಿಗಳು ಎದ್ ನಿತ್ತಿರಿ ಅಂತ ಅಂದ ಯಾರು? ಯಡ್ರಾಮಿ ಊರ್ಗೌಡ. ಅವಾಗ ಉಳಿದ ಸ್ವಾಮಿಗಳು ಹೇಳ್ತಾರ, ಮಡ್ಯಾಳಪ್ಪನ ಬೆನ್ನ ಕರ್ಸಿ ಗೌಡ, ಮಡ್ಯಾಳಪ್ಪರ ಜಾತಿಲಿಂದ ಜಂಗ ಮಲ್ಲವ, ಹೌದಿಲ್ಲ? ಮೊದಲ ನಮ್ಮ ಭಿನ್ನದೊಳಗಿಂದ ನಮ್ಮ ಸಾಲ ಪಂಕ್ತಿಯಲ್ಲಿಂದ ಮಡ್ಯಾಳಪ್ಪನ ಎಬ್ಬಿಸಿ ಕಳಿಸು ಒಂದು, ಇಲ್ಲಿಕ್ಕಂದ್ರ ಅವನು ಊಟ ಮಾಡಿಸು, ನಾವ್ ಹಿಂದಾಗಡೆ ಮಾಡ್ತೇವಂದ್ರು.
ಅವನ್ ಜೋಡಿ ಊಟ ನಾವು ಮಾಡುದಿಲ್ಲ ತುಳು ಸ್ವಾಮಿಗಳ ತಕರಾರು ತೆಗೆದು ಕೂಡಲೇ. ಅವಾಗ ಆ ಸ್ವಾಮಿಗಳ ಮಾತು ಕೇಳಿ ಯಡ್ರಾಮಿ ಊರು ಗೌಡ, ಅವಾಗ ಸ್ವಾಮಿಗಳ ಮಾತು ಕೇಳಿ ಯಡ್ರಾಮಿ ಊರು ಗೌಡ ಮಡ್ಯಾಳಪ್ಪಗನ್ನತ್ತ, ಮಡ್ಯಾಳಪ್ಪ ಸ್ವಾಮಿಗಳ ಪಂಕ್ತಿ ಮೊದಲು ಮುಗಿಲು, ನೀನ್ ಕಡಿ ಪಂಕ್ತಿ ಗುಣಕತ್ತಿ ಮಡ್ಯಾಳಪ್ಪ, ಸ್ವಲ್ಪ ನೀ ಸರ್ದು ಕುಂದ್ರಪ್ಪ ಅಂತೇಳಿ ಊಟಕ್ಕೆ ತಾಟ ಕೊಟ್ಟಂತ ಮಡ್ಯಾಳಪ್ಪನ ಎಬ್ಬಿಸಿ ಕುಂದ್ರಿಸಿದ ಯಡ್ರಾಮಿ ಊರು ಗೌಡ. ಅವಾಗ ಕೆಟ್ಟ ತಿಳಿತಿ ಮಡ್ಯಾಳಪ್ಪನ್ನತ್ತ, ಯಾವಾಗ ಸಾಲ ಪಂಕ್ತಿಗೆ ಕೊಟ್ಟು ಊಟ ಕುಂದರ್ಸಿ ಎಬ್ಬಸಿ ಕುಂದ್ರಿಸಿ ಅಂದ್ರ ಗೌಡ, ಇಲ್ಲಿ ಊಟ ಮಾಡುದಿಲ್ಲ, ಕಡಿ ಪಂಕ್ತಿಗೆ ಊಟ ಮಾಡುದಿಲ್ಲ, ಹೋಗಿ ಕಡ್ಕೊಳದಾಗೆ ಊಟ ಮಾಡ್ತೀನಿ ಅಂತೇಳಿ ಬಿನ್ನಕ್ಕೆ ಬಿಟ್ಟು ಎದ್ದು ಹೋಗಿ ಕಡ್ಕೊಳಕ್ಕೆ ಹೋದ. ಯಾರೂ ಮಡ್ಯಾಳಪ್ಪ, ಹೌದಿಲ್ಲ? ಆ ಮಡ್ಯಾಳಪ್ಪಗ ಸಾವಿರಾರು ಮಂದಿ ಶಿಷ್ಯರದಾರ ಕರೆ, ಅದ್ರ ಬೆಳಕಿಗೆ ಬಂದ ಶಿಷ್ಯರು ಯಾರು? ಕಡಲೆ ಬಾಳ ಸಿದ್ದಪ್ಪ, ಚನ್ನೂರು ಜಲಾಲ್ ಸಾಬ, ಕೈನೂರ್ ಕಿಟ್ನಪ್ಪ. ಕೈನೂರ್ ಕೃಷ್ಣಪ್ಪ ನಿಮ್ಗೆಲ್ಲ ಗೊತ್ತದ. ಕೈನೂರ್ ಕೃಷ್ಣಪ್ಪ ಬ್ರಾಹ್ಮಣರವ, ಕಡಲೆ ಬಾಳ ಸಿದ್ದಪ್ಪ ಅಂಬಿಗೇರ ಸಮಾಜದವ, ಹೌದಿಲ್ಲ? ಚನ್ನೂರ್ ಜಲಾಲ್ ಸಾಬ ಇಸ್ಲಾಂ ಸಮಾಜದವ. ಇಸ್ಲಾಂ ಸಮಾಜದಾಗ ಫಕೀರ್ಗಳು ಇರ್ತಾರ, ಎಡಗೈಯ ಕೊಪ್ಪರಿಗೆ, ಬಲಗೈಯಾಗ ನವಿಲ್ ಪುಚ್ಚ, ತಲೆಗೆ ಹಸಿರು ಪೇಟ ಸುತ್ತಕೊಂಡ ಅಡ್ಡಾಡ್ತಿರ್ತಾರ ಫಕೀರ್ಗಳು. ಚನ್ನೂರ್ ಜಲಾಲ್ ಸಾಬ ಫಕೀರ ಕೈಯ ಕೊಪ್ಪರಿಗೆ ಹಿಡ್ಕೊಂಡು ಬಂದತ್ತವ. ಬಂದ್ರೊಟ್ಟಿಗೆ ಕಡಕೋಳ ಮಠದ ಮುಂದ ಊರ್ ಹೊರಗೆ ಬಿಟ್ಟು ಕಡ್ಕೊಳದಾಗ ಮಠ ಆದ್ರಿ ಬೈದಿಗೆದ ಮಠ. ಕಡಕೋಳ ಮಠದ ಮುಂದೆ ಕೂತಿದ್ದ ಮಡ್ಯಾಳಪ್ಪ. ಆ ಜೀವಂತಿರುವಂತ ಕಾಲಕ್ಕೆ ಮಡ್ಯಾಳಪ್ಪ ಕ್ಯಾಮಿ ಹಾಕೋತಿದ್ದ ನಮಗತೆ. ಆ ಮಡ್ಯಾಳಪ್ಪನ ಮುಂದೆ ಬಂದ್ ಕೂತ ಚನ್ನೂರ್ ಜಲಾಲ್ ಸಾಬ್ ಅನ್ನತ್ತ, ಜಂಗಮನಾದ್ರ ಮನ ಲಿಂಗ ಮಾಡ್ಕೊಂಡಿರ್ಬೇಕು, ಕ್ಯಾಮಿ ಹಾಕೊಂಡ್ ಮಕ್ಕಳಿಗೆ ನಾ ಜಂಗಮ ಅನ್ನೋದಿಲ್ಲ ಅಂದವ. ಯಾರೂ ಚನ್ನೂರ್ ಜಲಾಲ್ ಸಾಬ. ಕ್ಯಾಮಿ ಹಾಕೊಂಡ್ ಮಕ್ಕಳಿಗೆ ನಾ ಜಂಗಮ ಅನ್ನೋದಿಲ್ಲ, ಜಂಗಮನಾದ್ರ ಮನಸ್ಸು ಲಿಂಗ ಮಾಡ್ಕೊಂಡಿರ್ಬೇಕು, ಅಂತಾವ್ ಜಂಗಮತ್ತೀನಿ ಅಂದವ. ಅವ ಚನ್ನೂರ್ ಜಲಾಲ್ ಸಾಬನ ಮಾತು ಕೇಳಿ ಕಡಕೋಳ ಮಡ್ಯಾಳಪ್ಪ ಏನನ್ಬೇಕು, ನನಗ ಹಿಂಗತ್ ಯಾ ಮಗನ ಅಂತೇಳಿ ಇವ ಫಕೀರ್ಗತ್ತಾನ. ಚನ್ನೂರ್ ಜಲಾಲ್ ಸಾಬ್ ಫಕೀರ್ ಇದ್ನಲ್ಲ, ಆ ಫಕೀರ್ಗ ಕಡಕೋಳ ಮಡ್ಯಾಳಪ್ಪ ತಾನ, ಫಕೀರನಾಗಬೇಕಾದರೆ ಮನುಷ್ಯನ ವಿಕಾರಗಳನ್ನೆಲ್ಲ ಅಳದಿರಬೇಕು. ಅವಾಗ ಫಕೀರತ್ತೀನೋ ನಾ ಉಳಿದ ಮಕ್ಕಳಿಗೆಲ್ಲ ಫಕೀರ್ ಅನ್ನೋದಿಲ್ಲ ತಿವ ಅಂದ. ಫಕೀರ್ ಆಗ್ಬೇಕಾದ್ರ ಮನುಷ್ಯನ ವಿಕಾರಗಳನ್ನ ಅಳದಿರ್ಬೇಕು. ಅವ ಫಕೀರಂದ, ಇವನೇ ನನ್ನ ಸಮರ್ಥ ಗುರು ಅದಾನ ಅಂತೇಳಿ ಕೈಯೊಳಗಿನ ನವಿಲು ಪುಚ್ಚ ಕೊಪ್ಪರಿಗೆ ಹೋಗೋದು ಕಡ್ಕೊಳ ಮಡ್ಯಾಳಪ್ಪನ ಪಾದಿಗೆ ಬಿದ್ದ ಚನ್ನೂರ್ ಜಲಾಲ್ ಸಾಬ. ಯಪ್ಪ ನನ್ನ ಕೊಳ್ಳಾಗ ಲಿಂಗ ಕಟ್ಟಂದ. ಯಾರು? ಚನ್ನೂರ್ ಜಲಾಲ್ ಸಾಬ. ಯಪ್ಪ ನಿನಗ್ ಲಿಂಗ ಕಟ್ತೀನೋ ಫಕೀರ, ಲಿಂಗ ಕಟ್ತೀನಿ, ಸಮರ್ಥ ಶಿಷ್ಯ ಆಗುವಂತ ಶಕ್ತಿ ನಿನ್ನಲ್ಲಿ ಅದನಂದ. ಯಪ್ಪ ಅಂತ ಗುರುವಿನ ನಾ ಹುಡುಕ್ಯಾಡಕತ್ತೀನಿ ಅಂತಾನೆ. ಯಾರು? ಜಲಾಲ್ ಸಾಬ. ಅಂತ ಸಮರ್ಥ ಗುರುವಿನ ಹುಡುಕ್ಯಾಡಕತ್ತೀನಿ.
ನೀವೇ ಸಮರ್ಥ ಗುರು ಅದಿಯಪ್ಪ, ನೀನೇ ನನಗೆ ದೀಕ್ಷೆ ಕೊಡು ಅಂದ ಬಳಕ ಚನ್ನೂರ್ ಜಲಾಲ್ ಸಾಬನ ತಲಿ ಮ್ಯಾಗ ಹಸ್ತ ಹಸ್ತ ಇಟ್ಟು ಕೊಳ್ಳಾಗ ಲಿಂಗ ಕಟ್ಟದ ಕಡಕೋಳ ಮಡ್ಯಾಳಪ್ಪ. ಯಪ್ಪ, ನನ್ನ ಗುರು ಆದ್ರೆ ಕರೆ ಏನು ಮಾಡಿ ಹೇಳು, ನೀನು ಗುರುದಕ್ಷಿಣೆಗಾಗಿ ಇವತ್ತು ನನ್ನ ಶರೀರನೇ ಕತ್ತರಿಸಿ ಕೊಡು ಅಂದ್ರೆ ಕೊಡ್ತೀನಿ ಅಂದ. ಯಾರು? ಕಡಕೋಳ ಮಡ್ಯಾಳಪ್ಪ, ಮಡ್ಯಾಳಪ್ಪನ ಶಿಷ್ಯ ಆದಂತ ಚನ್ನೂರ್ ಜಲಾಲ. ಅವಾಗ ಗುರು ಮಡ್ಯಾಳಪ್ಪ ಹೇಳ್ತಾನ ಚನ್ನೂರ್ ಜಲಾಲ್ ಸಾಬಗ, ಜಲಾಲ, ನಾ ಏನ್ ಹೇಳಿದ್ರು ಮಾಡ್ತೀನಿ ಅಂದ. ಹೇಳಪ್ಪ, ಏನ್ ಹೇಳಿದ್ರು ಮಾಡ್ತೀನಿ ಅಂದ ಜಲಾಲ್ ಸಾಬ. ನೀ ಎಲ್ಲಿದ್ದೋ ಜಲಾಲ ಇಷ್ಟ್ ದಿನ ಅಂದ. ಯಪ್ಪ, ನಾ ಚನ್ನೂರ್ ಊರಾಗ ದರ್ಗಾದಾಗ ಇರ್ತಿದ್ದೆ ಇಷ್ಟ್ ದಿನ ಅಂದ. ತಮ್ಗಪ್ಪ, ಚನ್ನೂರ್ ಊರಾಗ ದರ್ಗಾದಾಗ ಇರ್ತೀನಪ್ಪ. ಹಂಗಂದ್ರ ಕರೆ ನಾನು ಶಿಷ್ಯ ಆಗಿದ್ಯಪ್ಪ ಅಂತಂದ್ರ ಜಲಾಲ, ಎಲ್ಲಿ ಚನ್ನೂರ್ ಜಲಾಲ, ಚನ್ನೂರ್ದಾಗ ಏನಿದ್ಯಲ್ಲ ದರ್ಗಾದಾಗ, ಆ ಚನ್ನೂರ್ ದರ್ಗಾದಾಗ ಹೋಗ್ಯಂದ ಬಸು ಪುರಾಣ ಹೇಳ ಮಗನ ಅಂದ. ಚನ್ನೂರ್ ದರ್ಗಾದಾಗ ಬಸು ಪುರಾಣ ಹೇಳ ಅಂದ ಬಳಕ ಕಡಕೋಳ ಮಡ್ಯಾಳಪ್ಪ ಮುತ್ಯಾನಿಂದ ಆಶೀರ್ವಾದ ಪಡೆದಂತ ಯಾರು? ಚನ್ನೂರ್ ಜಲಾಲ್ ಸಾಬ. ಆ ಚನ್ನೂರ್ಕ್ ಹೋಗಿ ದರ್ಗಾದಾಗ ಬಸು ಪುರಾಣ ಹೇಳಕತ್ತ. ಅಲ್ಲಿರುವಂತ ಇಸ್ಲಾಂ ಸಮಾಜದವ್ರು ಹೋಗ್ಯಂದು ಹೈದರಾಬಾದ್ ನಿಜಾಮನ ಬಳಿ ಪಿರಾದಿ ಕೊಟ್ರು. ಒಬ್ಬ ಮೌಲ್ವಿಯಾಗಿ, ಒಬ್ಬ ಫಕೀರಾಗಿ ದರ್ಗಾದಾಗ ಬಸು ಪುರಾಣ ಹೇಳಕತ್ತೆ ನಂದು ಕೂಡಲೇ ಹೈದರಾಬಾದ್ನಿಂದ ಆ ನಿಜಾಮನ ಕೈಯಾಗಿರೋಂಥವ್ರು ಕುದುರೆ ತಗೊಂಡು ಬಂದು ಬಂಧಿಸಿ ಜಲಾಲ್ ಸಾಬನ ಕರ್ಕೊಂಡ್ ಹೋದ್ರ ತೆಲಗಿ ಹೈದರಾಬಾದಕ್ಕ. ಮಡ್ಯಾಳಪ್ಪ ಮುತ್ಯನ ಮಾತು ಕೇಳಿರುವಂತ ಚನ್ನೂರು ಜಲಾಲ್ ಸಾಬನ ಬಂಧನ ಮಾಡಿ ಕರ್ಕೊಂಡು ಹೋದ್ರು. ಅವಾಗ ಹೈದರಾಬಾದ್ ನಿಜಾಮ್ ಕೇಳ್ತಾನ, ಒಬ್ಬ ಮೌಲ್ವಿಯಾಗಿ, ಒಬ್ಬ ಫಕೀರಾಗಿ ದರ್ಗಾದ ನಮಾಜ್ ಕಳ್ಸ್ಬಿಟ್ಟು ಬಸವಪುರ ಹರಾಮ ಅಂದ.
ಹೌದ್.
ಅವಾಗ ಚನ್ನೂರ್ ಜಲಾಲ್ ಸಾಬ್ ಮಾತು ಕೇಳಿರುವಂತ ಹೈದರಾಬಾದ್ ನಿಜಾಮ ಹುಕುಂ ಕೊಟ್ಟ ಬಳಕ ಚನ್ನೂರ್ ದರ್ಗಾದಾಗ ಬಂದು ಜಲಾಲ್ ಸಾಬ 3 ತಿಂಗಳ ಬಸು ಪುರಾಣ ಹೇಳ್ದ. ಅಂತ ಕಡ್ಕೋಳ ಮಡ್ಯಾಳಪ್ಪನ ಶಿಷ್ಯ ಆಗಿರುವಂತ ಚನ್ನೂರ್ ಜಲಾಲ್ ಸಾಬ ಭಾವೈಕ್ಯತೆ ಮೆರೆದಂತ ಒಂದು ಕಲಬುರಗಿ ಜಿಲ್ಲಾ ಮತ್ತು ಜೇವರ್ಗಿ ತಾಲೂಕು ಬಂದೇವ್ ನಾವೆಲ್ಲ ಪುಣ್ಯಾತ್ಮರೇ.
ಹೌದಪ್ಪ, ಹೌದು.
ಹೌದಿಲ್ಲ?
ಹೌದ್.
ಇಲ್ಲಿ ಬಂದು ನಮ್ಮ ಮಾಸ್ತರ್ ಏನೇನು ಮಾತಾಡ್ಯಾನ ಕೇಳಿರ್ ನೀವು ಇಲ್ತಾನ.
ಹಾ, ಹೌದ್ ಹೌದ್ರಿಪ್ಪ, ಬಾಳ್ ಚಂದ ಮಾತಾಡ್ಯಾರನ್ರಿ.
ಇಲ್ಲ, ಇಲ್ಲಿ ಏನ್ ಹೇಳ್ಬೇಕು ಏನಿಲ್ಲ ಮಾಸ್ತರ್ ನನಗ ಸಮಸೋಲ್ದಾಗ್ಯದ, ನಾ ತಿಳಿಲಾರೆ ಮಾತಾಡ್ಲಿಕ್ಕರಿ.
ಹೌದ್, ಸೊಡ್ಡ ಹೊಡಿ ಕೆಲ್ಸನ ಮಾತಾಡ್ಯಾರನ್ರಿ.
ಯಾವ ಹನುಮಂತರಾಯಣ್ಣ ನಾಗಪ್ಪ ಕಾಕ ಕಾಸಪ್ಪಗೋಳ, ಸಂಕನಾಳ ಗುರುಲಿಂಗ್ ಮಾಸ್ತರ್ನ ದೇಸುಣಗಿ ಗ್ರಾಮದ ಹಿರಿಯರು, ಗುರುಲಿಂಗ್ ಮಾಸ್ತರ್ನ ಆತ್ಮೀಯರಾಗಿರುವಂತವ್ರು, ಈ ಹರನಾಳ ಗ್ರಾಮ ಜಗತ್ತದಲ್ಲಿ ಧರ್ಮ ಜಾಗೃತಿಯನ್ನ ಮಾಡುವಂತ ಒಳ್ಳೆಯ ಕಲಾವಂತರಾಗಲಿ ಅನ್ನುವಂತ ವಿಚಾರವನ್ನು ಇಟ್ಟುಕೊಂಡು 101 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಅಂತ ಹಿರಿಯರಿಗೆ ಅಮೋಘ ಸಿದ್ಧ ಮಾಧುಲಿಂಗ ಮಲಕಾರ ಸಿದ್ಧ ಯಶಸ್ವಿಯನ್ನು ಕೊಟ್ಟು ಕಾಪಾಡಲಿ ಅಂತ ಕೊಟ್ಟಂತ ಹಣ ರೂಪದ ಗುಣ ಕಾಣಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದೇವೆ.
ಭಜನಾ ಸಂಘ ಹಾರ್ಮೋನಿ ಮಾಸ್ಟರ. ಆದ್ರ ಶರಣ್ ಮಾಡ್ಲಾಕ್ ಬರ್ತಾವ್ರು ಅಂಜಿ ಹೋಗಿಲ್ಲ. ಶಿವನ ಆಜ್ಞೆ ಪ್ರಕಾರ ಊರ್ ಬಿಟ್ಟಾಗ ಆ ಜನರಿಗೆ ಅಂಜಿ ಹೋಗಿಲ್ಲ. ಹಿಂಗ್ ಮಾಡ್ತಾರ. ಎಲ್ಲ ತಮ್ಮ ಕರೆಕ್ಟ್ ಹೇಳ್ತೀರಿ. ಆದ್ರೆ ನಾನು ತಪ್ಪು ಹೇಳ್ಬಾರ್ದು.
ಇಲ್ಲ, ಕಡಕ್ ಯಾರಿ ಬಸವ ಓ ಹಿರಿಯರು.
ಏ, ಕಾಕ ಹೆಸರಿಡಪ್ಪ, ರೊಕ್ಕ ಕೊಟ್ರು.
ಹೆಸರು ಯಾರು? ನಬಿಲಾಲ್ ಕಾಕ ಶರಣ ಬಸವೇಶ್ವರ ಭಜನೆ ಸಂಘದ ಕಲಾವಿದರು, ಹಾರ್ಮೋನಿಯಂ ಮಾಸ್ತರ್ ಆಗಿರುವಂತವ್ರು 201 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅಂತ ಶರಣರ ನಾಡ, ಅಂತ ಶರಣರನ್ನ ಬೆಳೆಸುವಂತ ಕಲಾವಿದರಾಗಿರುವಂತವ್ರು ಈ ಹರನಾಳ ಸಂಘಕ್ಕೆ 201 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರೆ.
ಹೌದ್.
ಅಂತ ಹಿರಿಯರ ಆಶೀರ್ವಾದ, ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ತಂದೆ ತಾಯಿಗಳ ಆಶೀರ್ವಾದ ಸದವನ್ನ ಕಾರ್ಯ ಹರನಾಳ ಚಿಕ್ಕ ಮಕ್ಕಳ ತಲೆ ಮೇಲೆ ಯಾವತ್ತೂ ಇರಲಿ ಅಂತ ಅವ್ರು ಕೊಟ್ಟಿರುವಂತಹ ಹಣ ರೂಪದ ಗುಣ ಕಾಣಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದೇವೆ.
ಹೌದ್.
ಪುಣ್ಯಾತ್ಮರೇ, ಇಲ್ಲಿ ತನನು ಕೇಳಿರಿ ನೀವೆಲ್ಲ. ಮಾಸ್ತರ್ ಮಾತಾಡ್ಕೋತ ಬಂದೊಂದ್ ಮಾತು ಹೇಳ್ಯಾನ.
ಹಾ.
ಏನ್ ಮಾತು ಹೇಳ್ಯಾನ ಬಸವರಾಜ?
ಏನ್ ಹೇಳ್ಯಾನ್ರಿಪ್ಪ ಮಾತಾ? ಗಾಡಿ ಒಂದ್ ದೂರ ನಮ್ಗ್ ಕೇಳಂಗಿಲ್ಲ. ಮಾತೇ ಸಾಕ್ರೆ.
ನೀವ್ ಹೆಂಗಂತೀರಿ ಹಂಗ್ರಿ, ಬಿಡೋನ್ ಬಿಡ್ರಿ.
ಬ್ಯಾಡ ಅಂದ್ ಬಿಟ್ಟು ಬಿಡ್ತಾರೆ ನಾವು.
ಹಾ, ಹಾಡ್ತೇವೆ. ಇಲ್ಲ, ಯಾಕಪ್ಪ ಅಂತಂದ್ರ ನಕಲಿ ಇಲ್ಲಿ ಇದ್ರಾಗ ಸ್ವಲ್ಪ ಶಾಂತ, 5 ನಿಮಿಷ ನಾ ಮುಗಿಸ್ ಸಾಕಾರ. ನಿಮ್ಮ ಕಷ್ಟ ನಮಗೂ ಅರ್ಥ ಆಗ್ಯದ. ಇರ್ಲಿ, ಮಾಸ್ತರ್ ಒಂದ್ ಮಾತು ಹೇಳನ್ ಕೇಳಿರಿ ನೀವೆಲ್ಲ ಹಿರಿಯರ.
ಏನಂತ ಹೇಳಿದ್ರಪ್ಪ?
ಬೇಕಾದ ವಿಷಯ ಮಾತಾಡ್ರಿ ಕರೆ.
ಹೌದು.
ಆ ವಿಷಯ ಬೆಳೆಸ್ಲಿಕ್ಕಪ್ಪ ಅಂತಂದ್ರ ನಾವು ಕಲಾವಂತರೇ ಅಲ್ಲ ಅನ್ನುವಂತ ಮಾತು ಹೇಳ್ಯಾನ.
ಹಾ, ಹಾ.
ದಯವಿಟ್ಟು ನನ್ನ ಒಂದು ವಿನಂತಿ ಮಾತದ ಮಾಸ್ತಾರ.
ಏನತ್ತ?
ಅದೇನೋ ಅಂತಾರ, ನಾ ಬಾಳ ಶಾಣೆ ಅಂತ ಮಾತಾಡ್ಬ್ಯಾಡ್ರಿ ಅತ್ತ.
ಹೌದ್.
ಯಾಕಂದ್ರ ನಾವೆಲ್ಲರೂ ಸಣ್ಣವ್ರದೇವಿ.
ಹೌದ್.
ಇಲ್ಲಿ ಕುಳಿತಂತ ಹಿರಿಯರು ಬಾಳ ಅನುಭವದವ್ರು ಇದ್ದಾರ.
ಹೌದಾ?
ನಾವ್ ನಮ್ ಮ್ಯಾಗ ನಿಮ್ ಮ್ಯಾಗ ದೇವ್ರ ಆಶೀರ್ವಾದ ಇತ್ತಂದ್ರ ತಲಿ ಬಾಗಿ ನಡೆಯುವಂತ ನಾವೆಲ್ಲ ಬಾಳ ಸಣ್ಣವ್ರು.
ಹಾ, ಹಾ. ಹೌದ್.
ಸಣ್ಣವ್ರಾಗಿ ಈ ಊರ್ ಬಿಟ್ಟು ಹೋಗ್ಬೇಕಾಗ್ಯದ ನಾವೆಲ್ಲ.
ಹೌದ್.
ನಾ ಬಾಳ ಬಲ್ಲವದೀನಿ, ನಾ ಬಾಳ ಶಾಣೆ ಅದೀನಿ, ಬೇಕಾದ ವಿಷಯ ಮಾತಾಡ್ರಿ, ಹಿಂಗ ಪುಡಾರಿತನದ ಮಾತು ಮಾತಾಡ್ಬ್ಯಾಡ್ರಿ ಅತ್ತ.
ಹೌದ್.
ಯಾಕಂದ್ರ 10 ತಲೆ ಇದ್ದು 20 ಕೈ ಇದ್ದು ರಾವಣಗ.
10.
ಅಂತವನ ಗೋರಿ ಎಲ್ಲಿ ಅದ ಸಿಗೋಲ್ ದಿನ. ಬಿಜಾಪುರ ಆದಿಲ್ ಶಾಹಿ, ಬಿಜಾಪುರ ಬಿಟ್ಟು ಶ್ರೀಶೈಲ್ ತನ ಅವನ ಸಂಸ್ಥಾನ ಇತ್ತು.
ಹೌದ್.
ಬಿಜಾಪುರ ತನ, ಬಿಜಾಪುರ ಇಡೀ ಪ್ಯಾಟಿ ಹುಡುಕಾಡಿದ್ರ ಅವನ ಗೋರಿ ಸಿಗೋಲ್ ದಿನ.
ಹೌದ್, ಅಂತಿದ್ದವ್ರದ್ದು ಹಂಗಾಗ್ಯದ.
ಅಂತಿಂತವ್ರ ಹಂಗಾಗ್ಯದ, ರಾಜರ ಗತಿ ಹಂಗಾಗ್ಯದ.
ನಾವು ನೀವು.
ನಾವು ನೀವು ಯಾಗಿಡ್ ತಪ್ಪಲಪ್ಪ, ನಾವು ರಾಜರು ಅಲ್ಲ, ನಾವು ಬರೀ ಪೋತ್ ರಾಜರು.
ಹೌದ್.
ಅದಕ್ಕಾಗಿ ಬಹಳ ವಿನಯದಿಂದ ತಗ್ಗಿ ಬಗ್ಗಿ ಮಾತಾಡ್ಬೇಕಾಗ್ಯದ ಮಾಸ್ತಾರ.
ಹಾ ಹಾ.
ನಮಗ ಕೂಡಿರುವಂತ ಜನ ಮಾಸ್ತಾರ ಅಂತ ಮರ್ಯಾದೆ ಕೊಟ್ಟದಂದ್ರ ನಾವ್ ಮರ್ಯಾದೆ ತಗೊಂಡ್ ಶಾಣ್ಯಾರಾಗಬೇಕು.
ಇರ್ಲಪ್ಪ, ಇರ್ ಬರ್ರಿ ವಿಷಯ.
ಅದಕ್ಕಾಗಿ ಅತಿಯಾಗಿ ಮಾತುಗಳನ್ನ ಆಡಲಾರಿ. ಮುಂದಿನ ಪಾಳಕ್ ಬೇಕಾದ ವಿಷಯ ಇಡ್ರಿ.
ಹೌದ್.
ಮಾಸ್ತರ್.
ಹೇಳ್ಯಾರ. ಅಂತ ಹೇಳ್ಯಾರ.
ಬೇಕಾದ ವಿಷಯ ಇಡ್ರಿ, ಮಾತಾಡ್ತೀನಿ ಅಂತ ಹೇಳ್ಯಾರ ಮಾಸ್ತಾರು.
ಹಾ ಹಾ.
ಹೆಸರು ಹೇಳಿ ಶಿವಣ್ಣ, ಹೆಸರು ಹೇಳ. ಹೌದಾ? ಅದಕ್ ಮುಂದಿನ ಪಾಳ್ಯಕ್ಕ ನಮ್ಮ ರೇವಣ ಸಿದ್ಧ ಮಾಸ್ತರ್ ವಿಷಯ ಏನಂದ್ರ,
ಏನ್ರಿಪ್ಪ ವಿಷಯ?
ಕೌರವರು ಧರ್ಮವಂತರು ಏನ ಭೂಮಿ ಮ್ಯಾಲೆ ಪಾಂಡವರು ಧರ್ಮವಂತರು?
ಹಾ ಹಾ. ಹೌದ್.
ಏನು?
ಕೌರವರು ಮತ್ತು ಪಾಂಡವರು.
ಕೌರವರು ಧರ್ಮವಂತರು, ಭೂಮಿ ಮೇಲೆ ಪಾಂಡವರು ಧರ್ಮವಂತರು?
ಹೌದ್.
ಹೌದಿಲ್ಲ?
ಹಾ ಹಾ.
ಇದೇ ಎರಡು ವಿಷಯದಲ್ಲಿ ನೀ ಯಾವ ವಿಷಯ ಬಿಡ್ತಿ ಬಿಡು ಪುಣ್ಯಾತ್ಮ.
ಹೌದ್.
ನಾ ಬೆಳೆಸೇ ಹೊಕ್ಕಿನಿಲ್ಲ, ನನ್ನ ಗುರು ನನಗೆ ಎಷ್ಟು ಬುದ್ಧಿ ಕೊಡ್ತಾನಲ್ಲ ಅಷ್ಟು ಮಾತಾಡ್ಲಾಕ ಈ ಹಿರಿಯರ ಆಶೀರ್ವಾದ ಇತ್ತಂದು ಮಾತಾಡ್ಲಾಕ ಪ್ರಯತ್ನ ಮಾಡ್ತೀನಿ ಅನ್ನುವಂತ ಮಾತನ್ನು ಹೇಳುತ್ತಾ, ಅತಿಯಾಗಿ ಮಾತುಗಳನ್ನ ಆಡ್ಲಾರ ಯಥಾ ಪ್ರಕಾರವಾಗಿ ಸತ್ಯ ಸುಂದರವಾಗಿರುವಂತ ಪದ್ಯವನ್ನ ಹಾಡಿ, ಸರಜೋಡಿ ಕೆಲವಂತರಿ ಪಾಳೆ ಹೊಕ್ಕದ ಕೂಡಿರುವಂತ ಎಲ್ಲ ನನ್ನ ತಂದೆ ತಾಯಿಗಳು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಮತ್ತೊಮ್ಮೆ ಸಂಘದ ವತಿಯಿಂದ ನಮಸ್ಕಾರಗಳೇ ಮಾತು ವಿರಾಮ ಕೊಡ್ತಾ ಇದ್ದೇನೆ.
ಅಷ್ಟು ಮಾತಾಡ ಹೇಳುತ್ತಾ, ಹಾಡಿ ಸರ್ಜೋಡಿ ಕಲಾ.